ನಮಸ್ಕಾರ, ನಾನು ಸುಪ್ರೀತ್, ಸರ್ಕಾರಿ ಪ್ರೌಢಶಾಲೆ ಹೊಟ್ಟಸೆಯಲ್ಲಿ 9ನೇ ತರಗತಿಯಲ್ಲಿ ಓದ್ತಾ ಇದ್ದೇನೆ. ನಾನಿವತ್ತು ಪ್ರಥಮ ಚಿಕಿತ್ಸೆ ಎಂಬ ಒಂದು ಪಾಠದ ಕುರಿತು ಪಾಠ ಮಾಡೋದಕ್ಕೆ ಇಚ್ಛಿಸ್ತಾ ಇದ್ದೇನೆ. ನಮಗೆ ಈ ಪ್ರಥಮ ಚಿಕಿತ್ಸೆ ಏಕೆ ಬೇಕು, ಈ ಪ್ರಥಮ ಚಿಕಿತ್ಸೆಯ ಅನುಕೂಲಗಳೇನು ಹಾಗೂ ಈ ಪ್ರಥಮ ಚಿಕಿತ್ಸೆಯ ಮಹತ್ವಗಳೇನು ಎಂಬುದನ್ನು ನಾವೀ ಪಾಠದಲ್ಲಿ ತಿಳಿಯೋಣ. ಒಂದು ಅಪಘಾತವೋ ಅಥವಾ ಏನಾದರೂ ಒಂದು ದುರ್ಘಟನೆ ಸಂಭವಿಸಿದ ಸಮಯದಲ್ಲಿ ವೈದ್ಯರ ಬಳಿ ಹೋಗುವುದಕ್ಕೆ ಸಮಯ ಕಡಿಮೆ ಇದ್ದಾಗ ವೈದ್ಯರ ಬಳಿ ಹೋಗುವುದಕ್ಕೂ ಮುನ್ನ ನಾವು ಈ ಪ್ರಥಮ ಚಿಕಿತ್ಸೆಯನ್ನು ಮಾಡಬೇಕು. ಈ ಪಾಠದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಲ್ಲಿ ನಾವು ಅವರಿಗೆ ಚಿಕಿತ್ಸೆಯನ್ನು, ಪ್ರಥಮ ಚಿಕಿತ್ಸೆಯನ್ನು ಒದಗಿಸಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ಈ ಹಾವು ಕಚ್ಚಿದಾಗ ಯಾವ ರೀತಿಯಲ್ಲಿ ಪ್ರಥಮ ಚಿಕಿತ್ಸೆಯನ್ನು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲಾಗಿ ನಾವು ಹಾವು ಕಚ್ಚಿದಾಗ ಕಂಡುಬರುವ ಲಕ್ಷಣಗಳ ಕುರಿತು ಸ್ವಲ್ಪ ತಿಳಿದುಕೊಳ್ಳೋಣ. ಒಂದು ಹಾವು ಕಚ್ಚಿದಾಗ ಹಾವಿನ ಎರಡು ಹಲ್ಲುಗಳು ನಮ್ಮ ಕೈ ಮೇಲೆ ಅಥವಾ ಕಚ್ಚಿದ ಭಾಗದ ಮೇಲೆ ಗುರುತಿದ್ದರೆ ಆ ಹಾವು ವಿಷಕಾರಿ ಹಾವು ಎಂದರ್ಥ. ಆಗ ಕೆಲವು ಲಕ್ಷಣಗಳು ಕಂಡು ಬರ್ತದೆ. ಆ ವ್ಯಕ್ತಿಗೆ ತುಂಬಾ ತಲೆ ಸುತ್ತು ಬರ್ತದೆ ಹಾಗೂ ಆ ವ್ಯಕ್ತಿ ಮೂರ್ಛೆ ಹೋಗ್ತಾನೆ ಹಾಗೂ ಆ ಹಾವು ಕಚ್ಚಿದ ಗಾಯ ಇದೆಯಲ್ಲ, ಆ ಗಾಯದ ಸನಿಹದಲ್ಲಿ ತುರಿಕೆ ಅನ್ನೋದು ಶುರುವಾಗ್ತದೆ. ಹಾಗೆ ಕಣ್ಣೆಲ್ಲ ಮಂಜು ಮಂಜಾಗ್ತದೆ, ಆ ವ್ಯಕ್ತಿ ಬೆವರ್ತಾನೆ, ಮೂರ್ಛೆ ಹೋಗುವುದು, ಈ ರೀತಿಯ ಲಕ್ಷಣಗಳೆಲ್ಲ ಕಂಡು ಬರ್ತದೆ. ಹಾಗಾದ್ರೆ ನಾವು ಯಾವ ರೀತಿಯ ಕ್ರಮಗಳನ್ನೆಲ್ಲ ಹಾವು ಕಚ್ಚಿದಾಗ ಕೈಗೊಳ್ಳಬೇಕು? ನಾವು ಹಾವು ಕಚ್ಚಿದ ವ್ಯಕ್ತಿಯನ್ನು ನಾವು ಪ್ರಥಮ ಚಿಕಿತ್ಸೆಯನ್ನು ನೀಡಿದ ಮೇಲೆ ವೈದ್ಯರನ್ನು ನಾವು ಬೇಗ ಬಳಿ ಕರೆಸಬೇಕು ಹಾಗೂ ಅವರು ಮೂರ್ಛೆ ಹೋಗದಂತೆ ನೋಡಿಕೊಳ್ಬೇಕು. ಇನ್ನು ಈ ಚಾಕು, ಬ್ಲೇಡ್ಗಳಂತಹ ವಸ್ತುಗಳಿಂದ ಆ ಚರ್ಮವನ್ನು ಕುಯ್ದು ರಕ್ತಸ್ರಾವದ ಮುಖಾಂತರ ವಿಷವನ್ನು ಹೊರಹೋಗುವಂತೆ ಮಾಡಬೇಕು. ಇನ್ನು ಆ ವ್ಯಕ್ತಿ ಮೂರ್ಛೆ ಹೋಗದಂತೆ ನೋಡಿಕೊಳ್ಬಾರ್ದು, ಮೂರ್ಛೆ ಹೋಗದಂತೆ ನೋಡಿಕೊಳ್ಬೇಕು. ಇನ್ನು ಆ ವ್ಯಕ್ತಿಗೆ ನಾವು ಬಿಸಿಯಾದ ಚಹಾ, ಕಾಫಿಗಳನ್ನು ಕೊಡುವುದರ ಮುಖಾಂತರ ಅವರ ದೇಹದಲ್ಲಿ ಒಂದು ಶಕ್ತಿ ಎಂಬುದನ್ನು ನಾವು ಮೂಡಿಸಬೇಕು. ಮತ್ತೆ ಅವರು ಕುಗ್ಗದಂತೆ ನೋಡಿಕೊಳ್ಬೇಕು. ನಿನಗೆ ಹಾಗಾಗ್ತದೆ, ಹೀಗಾಗ್ತದೆ, ಅವ್ರು ಹೆದರಬಾರ್ದು ಯಾವುದೇ ಕಾರಣಕ್ಕೂ. ಆ ರೀತಿಯಲ್ಲಿ ನಾವು ಅವರನ್ನು ನೋಡಿಕೊಳ್ಬೇಕು. ಇನ್ನು ನಾವು ಎರಡನೆಯದಾಗಿ ನೀರಲ್ಲಿ ಬಿದ್ದವರನ್ನು ನಾವು ಹೇಗೆ ರಕ್ಷಿಸಬಹುದು ಎಂಬುದನ್ನು ನೋಡಬೇಕು. ನಾವೀಗ ಹಾದಿ ಬೀದಿಯಲ್ಲಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನೀರಿಗೆ ಬಿದ್ದವರನ್ನು ನೋಡ್ತೇವೆ. ಆದರೆ ಅವರಿಗೆ ನಾವು ವೈದ್ಯರನ್ನು ಕರೆಸುವುದಕ್ಕೂ ಮೊದಲು ಯಾವೆಲ್ಲ ರೀತಿಯ ಪ್ರಥಮ ಚಿಕಿತ್ಸೆಯನ್ನು ಮಾಡಬಹುದು ಅನ್ನೋದು ತಿಳ್ಕೊಳ್ಳೋಣ. ಮೊದಲನೆಯದಾಗಿ, ನಮಗೆ ಈಜು ಬರದೇ ಇದ್ದರೂ ಸಹ, ಯಾರದಾದರೂ ಸನಿಹದಲ್ಲಿರುವವರ ಸಹಾಯವನ್ನು ಪಡೆದುಕೊಂಡಾದರೂ ಸಹ ನೀರಿಗೆ ಬಿದ್ದವರನ್ನು ಮೊದಲು ನೀರಿನಿಂದ ದಡಕ್ಕೆ ತರಬೇಕು. ನಂತರ ಅವರನ್ನು ಬೋರಲಾಗಿ ಮಲಗಿಸಿ ಅವರ ಹೊಟ್ಟೆಯ ಮೇಲೆ ಒತ್ತಡವನ್ನು ಹಾಕುವುದರ ಮುಖಾಂತರವಾಗಿ ಅವರ ದೇಹದೊಳಗೆ ಹೋದಂಥ ನೀರನ್ನು ನಾವು ಹೊರತೆಗಿಬೇಕು.
ನಂತರ ಅವರು ಪ್ರಜ್ಞೆ ತಪ್ಪಿ ಹೋಗದಂತೆ ನೋಡಿಕೊಳ್ಬೇಕು. ಪ್ರಜ್ಞೆ ತಪ್ಪಿ ಹೋಗಿದ್ರು ಸಹ ಅವರನ್ನು ಪ್ರಜ್ಞೆ ಬರುವಂತೆ ನಾವು ಮಾಡಬೇಕು. ಇನ್ನು ಕೃತಕ ಶ್ವಾಸೋ ನಾವು ಅವರಿಗೆ ಕೃತಕ ಉಸಿರಾಟವನ್ನು ನೀಡುವುದರ ಮುಖಾಂತರವಾಗಿ ಅವರನ್ನು ಉಳಿಸಬಹುದು. ನಂತರ ವೇಗವಾಗಿ ವೈದ್ಯರನ್ನು ಕರೆಸಿ ಆಸ್ಪತ್ರೆಗೆ ಅವರನ್ನು ದಾಖಲಿಸಿ ಅವರಿಗೆ ಸರಿಯಾದ ಚಿಕಿತ್ಸೆಯನ್ನು ಕೊಡಿಸಿದರೆ ನಾವು ಒಂದು ಪುಣ್ಯದ ಕಾರ್ಯವನ್ನು ಮಾಡಿದ್ದೇವೆ ಎನ್ನುವ ತೃಪ್ತಿ ನಮಗಿರ್ತದೆ. ಮೂರನೆಯದಾಗಿ ನಾವು ಪ್ರಾಣಿಗಳು ಕಚ್ಚಿದಾಗ ಯಾವ ರೀತಿಯಲ್ಲಿ ನಾವು ಪ್ರಥಮ ಚಿಕಿತ್ಸೆ ಮಾಡಬಹುದು ಅನ್ನೋದನ್ನು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿರುವಂಥ ಪ್ರಾಣಿ ಅಂದರೆ ನಾಯಿ, ಬೆಕ್ಕು ಮುಂತಾದವು. ಅದರಲ್ಲೂ ಎಸ್ಪೆಷಲಿ ನಾಯಿ ಕಚ್ಚಿದಾಗ ನಾವು ಅದನ್ನು ಹೇಗೆ ಪ್ರಥಮ ಚಿಕಿತ್ಸೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ನಮಗೀಗ ಹಾದಿ ಬೀದಿಯಲ್ಲಿ ಹೋಗ್ತಾ ಇರುವಾಗ ಒಂದು ಹುಚ್ಚು ಹಿಡಿದ ನಾಯಿ ಅಥವಾ ಸಾಮಾನ್ಯ ಬೀದಿ ನಾಯಿ ಕಚ್ಚಿತು ಅಂದ್ಕೊಳ್ಳೋಣ. ಮೊದಲು ನಾವು ಅದು ಹುಚ್ಚು ನಾಯಿಯ ಅಥವಾ ಸಾಮಾನ್ಯ ಬೀದಿ ನಾಯ, ಅದಕ್ಕೆ ಯಾವುದಾದ್ರೂ ರೋಗ ಇದೆಯಾ ಅನ್ನೋದನ್ನು ಫಸ್ಟ್ ಪತ್ತೆ ಹಚ್ಚಬೇಕು. ನಂತರ ಅಯೋಡಿನ್ ಅಥವಾ ಹೈಡ್ರೋಜನ್ ಪೆರಾಕ್ಸೈಡ್ಗಳಂಥ ದ್ರಾವಣದಿಂದ ಆ ಗಾಯವನ್ನು ಶುಚಿಗೊಳಿಸಬೇಕು. ಕೆಲವರು ಹೇಳ್ತಾರೆ ಗಾಯಕ್ಕೆ ಮಣ್ಣು ಹಾಕು, ಆ ಥರ ಯಾವುದೇ ಕಾರಣಕ್ಕೂ ನಾವು ಮಾಡಬಾರ್ದು. ಗಾಯಕ್ಕೆ ಮಣ್ಣು ಹಾಕಿದ್ರೆ ತುಂಬ ಅಪಾಯಕಾರಿ. ನಂತರ ನಾವು ಅದಕ್ಕೆ ಸರಳವಾದ ಮನೆಯಲ್ಲಿರುವಂಥ ಸುರುಳಿ ಬ್ಯಾಂಡೇಜ್ಗಳನ್ನು ಸುತ್ತಿಕೊಳ್ಳಬೇಕು. ನಂತರ ಶೀಘ್ರವಾಗಿ ಎಷ್ಟು ಬೇಗ ಆಗ್ತದೋ ಅಷ್ಟು ಬೇಗ ವೈದ್ಯರನ್ನು ಸಂಪರ್ಕಿಸಬೇಕು ಹಾಗೂ ವೈದ್ಯರು ನೀಡುವಂತಹ ಸಲಹೆ ಸೂಚನೆಗಳನ್ನು ತಪ್ಪದೆ ಪಾಲಿಸಬೇಕು. ನಾಯಿ ಕಚ್ಚಿದ್ದು ಏನಾಗ್ತದೆ, ನಾವು ನೋಡಿದ ನಾಯಿ ಅಂತ ಸುಮ್ಮನೆ ಬಿಟ್ಟರೆ ಅದು ಮುಂದೆ ನಮಗೆ ಅಪಾಯಕಾರಿಯಾದಂಥ ಪರಿಣಾಮವನ್ನು ಉಂಟು ಮಾಡ್ತದೆ. ಆಗ ನಾವು ಯಾವುದೇ ರೀತಿಯ ಪಶ್ಚಾತ್ತಾಪ ಪಟ್ಟರೂ ಸಹ ಅದಕ್ಕೆ ಫಲ ಇರುವುದಿಲ್ಲ. ಒಮ್ಮೆ ಹುಚ್ಚು ಹಿಡಿದು ಬಿಟ್ಟರೆ ಏನು ಮಾಡೋದಕ್ಕೂ ಸಾಧ್ಯವಿಲ್ಲ. ಅದಕ್ಕೆ ಹೇಳುವುದು, ಮನೆ ನಾಯಿಯಾಗಲಿ ಅಥವಾ ಪಕ್ಕದ ಮನೆಯವರ ನಾಯಿ, ನಾವು ನೋಡಿದ ನಾಯಿ ಅಂತ ಸುಮ್ಮನೆ ಅದನ್ನು ಬಿಡಬಾರದು. ಶೀಘ್ರವಾಗಿ ವೈದ್ಯರ ಸಲಹೆಯನ್ನು ಪಡೆದು ಅವರ ಸಲಹೆಯ ಮೇರೆಗೆ ನಾವು ಮುಂದಿನ ಚಿಕಿತ್ಸೆಯನ್ನ ಪಡೆದುಕೊಳ್ಬೇಕು.
ಕೆಲವೊಮ್ಮೆ ಮನೆಯಲ್ಲಿ ಮುದ್ದಿನಿಂದ ಸಾಕಿದ ನಮ್ಮ ನಾಯಿಯೇ ನಮಗೆ ಕಚ್ಚುವುದುಂಟು. ನಾಯಿ ಕಚ್ಚಿದರೆ ಮಾತ್ರವಲ್ಲ, ಅದು ಪರಚಿದರೂ ಕೂಡಲೇ ಚಿಕಿತ್ಸೆ ಪಡೆಯಬೇಕು. ಅಲ್ಲದೆ ನಾಯಿ ಕಚ್ಚಿದಾಗ ಅಥವಾ ಪರಚಿದಾಗ ಆ ದಿನವೇ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆಯಬೇಕು. ಆದರೆ ಚಿಕಿತ್ಸೆ ಪಡೆಯುವ ಮುನ್ನ ನೀವು ಕೆಲವೊಂದು ಕಾರ್ಯಗಳನ್ನು ಮಾಡಬೇಕು. ಇದರಿಂದ ನಾಯಿ ಕಚ್ಚಿದಾಗ ಉಂಟಾಗುವ ಅಪಾಯಗಳನ್ನು ತಗ್ಗಿಸಬಹುದು. ನಾಯಿ ಕಚ್ಚಿದಾಗ ಅಥವಾ ಪರಚಿದಾಗ ನೀವು ಮೊದಲು ಮಾಡಬೇಕಾಗಿರುವುದು ಇದೆ. ಮೊದಲು ಗಾಯವನ್ನು ಚೆನ್ನಾಗಿ ತೊಳೆಯಿರಿ. ಮೈಲ್ಡ್ ಸೋಪ್ ಹಚ್ಚಿ ಹದ ಬಿಸಿ ನೀರಿನಿಂದ ತೊಳೆಯಿರಿ. ಹರಿಯುವ ನೀರಿನಲ್ಲಿ ಗಾಯವಾದ ಭಾಗವನ್ನು ಒಂದು ನಿಮಿಷ ಹಾಗೇ ಹಿಡಿಯಿರಿ. ಆಗ ರಕ್ತ ಹರಿಯುವುದು ಕಡಿಮೆಯಾದಾಗ ಸ್ವಚ್ಛವಾದ ಬಟ್ಟೆಯಿಂದ ಚೆನ್ನಾಗಿ ಒರೆಸಿ. ಆಂಟಿಬಯೋಟಿಕ್ ಕ್ರೀಮ್ ಇದ್ದರೆ ಹಚ್ಚಿದರೆ ಒಳ್ಳೆಯದು. ಗಾಯಕ್ಕೆ ಬ್ಯಾಂಡೇಜ್ ಹಾಕಿ ಸುತ್ತಿ. ನಂತರ ಆಸ್ಪತ್ರೆಗೆ ಹೋಗಿ. ನಾಯಿ ಕಚ್ಚಿದ ದಿನವೇ ಆಸ್ಪತ್ರೆಗೆ ಹೋಗಿ ಚುಚ್ಚುಮದ್ದು ಪಡೆಯಬೇಕು. ನಾಯಿ ಕಚ್ಚಿದರೆ ಅದೇ ದಿನ 3, 7, 14, 28ನೇ ದಿನ ಚುಚ್ಚುಮದ್ದು ಪಡೆಯಬೇಕು. ಒಂದು ವೇಳೆ ನಿಮಗೆ ಕಚ್ಚಿದ ನಾಯಿಯ ಆರೋಗ್ಯದ ಸ್ಥಿತಿ ನಿಮಗೆ ತಿಳಿಯದೆ ಹೋಗಿದ್ದರೆ ನೀವು 60 ಮತ್ತು 90ನೇ ದಿನ ಕೂಡ ಚುಚ್ಚುಮದ್ದು ಪಡೆಯಬೇಕು. ವೈದ್ಯರು ಪರೀಕ್ಷೆ ಮಾಡಿದ ಬಳಿಕ ಕೂಡ ಗಾಯಕ್ಕೆ ಸುತ್ತಿದ ಬ್ಯಾಂಡೇಜ್ ಅನ್ನು ಆಗಾಗ ಬದಲಾಯಿಸಿ.
ಈ ಲಕ್ಷಣಗಳಿವೆಯೇ ಎಂದು ಗಮನಿಸಿ. ನಾಯಿ ಕಚ್ಚಿದ ಬಳಿಕ ಆ ಭಾಗದಲ್ಲಿ ಕೆಂಪಾಗುವುದು, ಊತ, ನೋವು, ಜ್ವರ ಈ ರೀತಿಯ ಲಕ್ಷಣಗಳು ಕಂಡುಬಂದರೆ ಕೂಡಲೇ ವೈದ್ಯರನ್ನು ಭೇಟಿ ಮಾಡಿ. ನಾಯಿ ಕಚ್ಚಿದಾಗ ಈ ರೀತಿ ಮಾಡಬೇಡಿ. ಕೆಲವರು ನಾಯಿ ಕಚ್ಚಿದಾಗ ಮನೆಮದ್ದು ಮಾಡಲು ಮುಂದಾಗುತ್ತಾರೆ. ಗಾಯಕ್ಕೆ ಹಸುವಿನ ಸೆಗಣಿ ಮೆತ್ತುವುದು, ಅರಶಿನ ಪುಡಿ, ಮೆಣಸಿನ ಪುಡಿ, ಉಪ್ಪು, ತುಪ್ಪ ಹಚ್ಚುವುದು ಮಾಡುತ್ತಾರೆ. ಆದರೆ ಈ ರೀತಿ ಎಲ್ಲ ಮಾಡಲು ಹೋಗಬೇಡಿ. ಆದಷ್ಟು ಬೇಗ ಆಸ್ಪತ್ರೆಗೆ ಹೋಗಿ. ನಾಯಿ ಕಚ್ಚುವುದು ತಡೆಗಟ್ಟುವುದು ಹೇಗೆ ಎಂದು ನೋಡುವುದಾದರೆ,
ಈ ಪಾಠದಲ್ಲಿ ಬರುವಂಥ ಇನ್ನೊಂದು ಘಟಕ ಅಂದರೆ ಈ ಬ್ಯಾಂಡೇಜ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಬ್ಯಾಂಡೇಜ್ಗಳು ನಮಗೆ ಈ ಗಾಯಕ್ಕೆ ಮಣ್ಣು ಗಿಣ್ಣು ತಾಗಿ ಅದು ಸೋಂಕು ಹರಡದೇ ಇದ್ದಾಗೆ ನೋಡಿಕೊಳ್ಳೋದಕ್ಕೆ ಸಹಾಯ ಮಾಡ್ತವೆ. ಈ ಬ್ಯಾಂಡೇಜ್ಗಳಲ್ಲಿ ಹಲವಾರು ವಿಧಗಳಿವೆ. ಅದರಲ್ಲಿ ಬೆರಳ ತುದಿ ಬ್ಯಾಂಡೇಜ್, ಕೈ ಕೀಲುಗಳ ಸಂಧಿಗಳ ಬ್ಯಾಂಡೇಜ್, ತ್ರಿಕೋನಾಕಾರದ ಬ್ಯಾಂಡೇಜ್, ಈ ಹಲವಾರು ಬ್ಯಾಂಡೇಜ್ಗಳಿವೆ. ಈ ಬೆರಳು ತುದಿಯ ಬ್ಯಾಂಡೇಜ್ ಎನ್ನುವಂಥದ್ದು ಬೆರಳು ತುದಿಗಳಲ್ಲಿ ಗಾಯವಾದ ಸಂದರ್ಭದಲ್ಲಿ ಆ ಗಾಯಕ್ಕೆ ಯಾವುದೇ ರೀತಿಯ ಕೊಳಕು, ಕ್ರಿಮಿಕೀಟ, ಮಣ್ಣುಗಳು ತಾಗದಂತೆ ನಮ್ಮನ್ನು ರಕ್ಷಿಸುತ್ತದೆ. ಇನ್ನು ಕೈಕಾಲು ಸಂಧಿಗಳಲ್ಲಿ ಗಾಯವಾದ ಸಂದರ್ಭದಲ್ಲಿಯೂ ಬ್ಯಾಂಡೇಜ್ಗಳನ್ನು ಬಳಸ್ತಾರೆ. ತ್ರಿಕೋನಾಕಾರದ ಬ್ಯಾಂಡೇಜ್ ಅಂದರೆ ಈ ಮಣಿಕಟ್ಟು ಪ್ರದೇಶ, ಮಣಿಕಟ್ಟು ಅಂತ ಇರ್ತದಲ್ಲ, ಅಲ್ಲೆಲ್ಲ ಗಾಯವಾದ ಸಂದರ್ಭದಲ್ಲಿ ಈ ತ್ರಿಕೋನಾಕಾರದ ಬ್ಯಾಂಡೇಜ್ಗಳನ್ನು ಬಳಸ್ತಾರೆ. ಇದು ಸೋಂಕನ್ನು ತಡೆಗಟ್ಟುವುದಕ್ಕೂ ಸಹ ಸಹಾಯಕವಾಗಿದೆ. ಇನ್ನು ಒತ್ತಡದ ಬ್ಯಾಂಡೇಜ್ಗಳು, ಇವು ಗಾಯವಾದ ಭಾಗಗಳಿಗೆ ಕಟ್ಟುವಂಥ ತೆಳುವಾದ ಹತ್ತಿ ಬಟ್ಟೆಯಿಂದ ಮಾಡಲ್ಪಟ್ಟಂಥ ಒಂದು ಬ್ಯಾಂಡೇಜ್ ಆಗಿದೆ. ಇವೆಲ್ಲವನ್ನು ನಾವು ಬಳಸುವುದರಿಂದ ನಮ್ಮ ಗಾಯ ಅದಕ್ಕೆ ಯಾವುದೇ ರೀತಿಯ ಕೊಳಕು, ಕ್ರಿಮಿ ಕೀಟಗಳು ತಾಗಿದರೆ ಅದು ವಿಶಾಲವಾಗಿ ಮುಂದೆ ನಮಗೆ ತೊಂದರೆ ಆಗ್ತದೆ, ತುಂಬ ತೊಂದರೆ ಆಗ್ತದೆ. ಆ ರೀತಿಯ ತೊಂದರೆಗಳಾಗದೆ ನಮ್ಮ ಗಾಯವು ಶುಚಿಯಾಗಿ ನಾವು ಆ ಬ್ಯಾಂಡೇಜ್ಗಳನ್ನು ಧರಿಸಿಕೊಳ್ಬೇಕು. ಇಲ್ಲವಾದರೆ ಆ ಗಾಯದೊಳಗಿರುವಂಥ ಕ್ರಿಮಿ ಕೀಟಗಳು ಎಲ್ಲ ಹಾಗೆ ಇರ್ತವೆ. ಅದು ಮುಂದೆ ಆ ಗಾಯವು ಕೊಳೆತು ಮುಂದೆ ನಮಗೆ ತುಂಬ ತೊಂದರೆ ಅನುಭವಿಸಬೇಕಾಗ್ತದೆ. ಅದಕ್ಕಾಗಿ ಬ್ಯಾಂಡೇಜ್ಗಳನ್ನು ನಾವು ಹಾಕಿ ತೆಗೆದ ಮೇಲೆ ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಬೇಕು. ಇಲ್ಲದಿದ್ದರೆ ನಾವು ಬ್ಯಾಂಡೇಜನ್ನು ತೆಗೆದು ಅಲ್ಲಿ ಕೈಕಾಲಡಿ ಬಿಸಾಕಿಬಿಟ್ರೆ, ಯಾರಾದರೂ ಅದನ್ನು ಮೆಟ್ಟಿದಾಗ ಅವರ ಕಾಲುಗಳಲ್ಲಿ ಚಿಕ್ಕ ಗಾಯವಿದ್ದರೂ ಸಾಕು, ಆ ಗಾಯದ ಮುಖಾಂತರ ನಮ್ಮ ಬ್ಯಾಂಡೇಜ್ಗಳಲ್ಲಿರುವಂಥ ಕ್ರಿಮಿಕೀಟಗಳು ಅವರ ದೇಹವನ್ನು ಪ್ರವೇಶಿಸಿ ಅವರಿಗೆ ಮುಂದೆ ತೊಂದರೆ ಆಗ್ತದೆ. ನಮ್ಮಿಂದ ಇನ್ನೊಬ್ಬರಿಗೆ ತೊಂದರೆ ಆಗುವುದು ಬಹಳ ತಪ್ಪಲ್ವಾ? ಅದೇ ರೀತಿ ನಾವು ಬಳಸಿದ ಬ್ಯಾಂಡೇಜನ್ನು ನಾವು ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಬೇಕು.